ಬೆಳಗ್ಗೆ ಒಂದು ಕಮಿಟಿ ಸಭೆ ಇದೆ, ಮಧ್ಯಾಹ್ನ ಬಿಜೆಪಿ ಹಗರಣಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಕಮಿಟಿ ಸಭೆ ಇದೆ. ಏನ್ ನಿರ್ಧಾರ
ಅದು ನೋಡ್ಬೇಕು, ಅಲ್ಲಿ ಹೋಗ್ಬೇಕೀಗ. ಈಗ ಮೊದಲನೇ ಕಮಿಟಿ ಇರ್ತಕ್ಕಂಥದ್ದು ಈ ನಮ್ಮ ಬೋರ್ಡು ಕಾರ್ಪೊರೇಷನ್ಗಳಲ್ಲಿ ಇರ್ತಕ್ಕಂಥ ಏನು ನಮ್ಮ ಕಾರ್ಯಕರ್ತರಿಗೆ ಅನುಕೂಲ ಆಗ್ತಕ್ಕಂಥದ್ದು ಮಾಡಬೇಕು. ಅದು ಸಂಪೂರ್ಣ ಜಿಲ್ಲೆವಾರು ನಮಗೆ 3 ಜಿಲ್ಲೆಯನ್ನು ಜವಾಬ್ದಾರಿ ಕೊಟ್ಟಿದ್ರು. ಅದು ಸಂಪೂರ್ಣ ಇರ್ತಕ್ಕಂಥ MLAಗಳಿಗೆ, ಕಂಟೆಸ್ಟೆಡ್ MLAಗಳಿಗೆ, ಕ್ಯಾಂಡಿಡೇಟ್ಗಳಿಗೆ, ಅದ್ರ ಜೊತೆಗೆ ನಮ್ಮ ಎಲ್ಲ ಜಿಲ್ಲೆದ ಮುಖಂಡರುಗಳು ಅವ್ರ ಅಭಿಪ್ರಾಯನ ತಗೊಂಡು ಅದು ಕಮಿಟಿಗೆ ನಾವು ಇವತ್ತು ಮಂಡನೆ ಮಾಡ್ತೀವಿ.
ಒಳಗೆ ಬನ್ನಿ
ಅದೇ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಕಾಶಗಳು ಸಿಗ್ತಾ ಇಲ್ಲ ಅಂತೇಳಿ ಇದು ಮಾಡ್ತಾ ಇದಾರಲ್ಲ ಸರ್,
ಸರಿ. ಕೋಟಾ ಹಂಚಿಕೆ ಅನ್ನುವಂಥದ್ದೇನಿದೆ
ಏನ್ರಿ?
ನಿಷ್ಠಾವಂತ ಕಾರ್ಯಕರ್ತರಿಗೆ ಸಿಗ್ತಾ ಇಲ್ಲ ಅಂತೇಳಿ ಈಗಾಗಲೇ ಸಾಕಷ್ಟು ಅಸಮಾಧಾನ ಇತ್ತು. ಈಗ ಅವ್ರಿಗೆ ನ್ಯಾಯ ಕೊಡಿಸುವಂತ ಪ್ರಯತ್ನ ಆಗತ್ತಾ ಅಂತ ಸರ್?
ಇಲ್ಲ, ಖಂಡಿತವಲ್ಲ ಆಗಿರ್ಬೋದು. ಒಂದು 2-3 ಜಾಗದಲ್ಲಿ ಆಗಿದ್ರೆ ಅದು ಸರಿ ಅಧ್ಯಕ್ಷರೇ ಪಡಿಸ್ತಾರೆ. I really don't know what has gone wrong there, but ನಮಗಿರ್ತಕ್ಕಂಥ ಈ 3 ಜಿಲ್ಲೆಗಳಲ್ಲಿ ಕಡ್ಡಾಯವಾಗಿ ಎಲ್ಲರ ಅಭಿಪ್ರಾಯಗಳನ್ನ ತಗೊಂಡು ಯಾರು ಪಕ್ಷಕ್ಕೆ ದುಡಿದಾರೆ, ಯಾರು ನಿಷ್ಠಾವಂತ ಕಾರ್ಯಕರ್ತರು, ಆ ಹೆಸರುಗಳನ್ನ ನಾವು ಈ ಕಮಿಟಿಗೆ ಮಂಡನೆ ಮಾಡ್ತೀವಿ.
ಸರ್, ಈಗ ಎಲ್ಲರೂ ಸಚಿವರಿಗೂ ಮತ್ತೆ CM DCMಗೆ ಕೋಟಾ ಹಂಚಿಕೆ ಆಗಿದೆ, ಇಂತಿಷ್ಟು ಜನ ಶಿಫಾರಸ್ ಮಾಡಬೇಕು ಅಂತ. ಅದೇ ಎಲ್ಲರಿಗೂ ಕೂಡ ಸರಿಯಾದ ಕೋಟಾ ಹಂಚಿಕೆ ಆಗಿಲ್ಲ ಅನ್ನುವಂಥ ಒಂದಷ್ಟು ಬೇಸರಗಳು ಹಿರಿಯ ನಾಯಕರಲ್ಲಿ ಇದ್ದಂತೆ ಕಾಣಿಸುತ್ತೆ ಸರ್.
ನನಗೆ ಗೊತ್ತಿಲ್ಲ, ಅದು ಕೋಟಾ ಹಂಚಿಕೆ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಒಂದು ಗೈಡ್ಲೈನ್ಸ್ ಮಾಡಿದ್ದಾರೆ ಯಾರು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಈ ನಮ್ಮ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪರಮೇಶ್ವರ್ ಸಾಹೇಬರು. ಆ ಸಮಿತಿ ಎಲ್ಲರೂ ಕೂತ್ಕೊಂಡು ಒಂದು ನಿರ್ಧಾರ ಮಾಡಿರ್ತಕ್ಕಂಥದ್ದು. ಈಗ ಯಾವುದೇ ಒಂದು ಡಿಸಿಷನ್ ತಗೊಂಡಾಗ ಕೆಲವರ ಅಭಿಪ್ರಾಯ ಸ್ವಲ್ಪ ಏನೋ ಇರಿಸುಮುರುಸು ಇರ್ಬೋದು, ಬಟ್ ಸಾಮಾನ್ಯವಾಗಿ ಅಭಿಪ್ರಾಯ ತಗೊಂಡಿರ್ತಕ್ಕಂಥ ಎಲ್ಲರ ಅಭಿಪ್ರಾಯ ತಗೊಂಡು ಮಾಡಿರ್ತಕ್ಕಂಥದ್ದು ಇದು ವ್ಯವಸ್ಥೆ.
ಅಲ್ಲ, ಸಿಎಂಗಿಂತ ಜಾಸ್ತಿ DCMಗೆ ಹೆಚ್ಚು ನೇಮಕ ಮಾಡಲಿಕ್ಕೆ ಅವಕಾಶ ಇದೆ.
ನಾಗಮಂಗಲ ಕೋಮಗಲ್
150 ಜನರಿಗೆ ನೇಮಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಿಎಂ ಬರೀ 75 ಜನರಿಗೆ ಮಾತ್ರ ಅಂತ ಲಿಮಿಟ್ ಆಗಿದೆ.
ನನಗೆ ಮಾಹಿತಿ ಇಲ್ಲ, ಅದ್ರ ಮಾಹಿತಿ ನನಗಿಲ್ಲ.
ಸರ್, ನಾಗಮಂಗಲ ಘಟನೆ ರಾಜಕೀಯ ಕಾರಣಕ್ಕೆ ಈಗ ತಳಕು ಹಾಕೊಳ್ತಾ ಇದೆ ಅಂತೇಳಿ ಬಿಜೆಪಿ ಅವರು ಕೋಮುವನ್ನ ಬೀಳ್ತಾ ಇದ್ದಾರೆ.
ಸರ್, ನಾಗಮಂಗಲ ಕುಮಾರಸ್ವಾಮಿ ಅವರು ಇವತ್ತು ಸ್ಥಳಕ್ಕೆ ಹೋಗಿದ್ದಾರೆ ಸರ್, ಸ್ಥಳ ಪರಿಶೀಲನೆ ಮಾಡಿದ್ದಾರೆ, ಓಲೈಕೆ ಕಾರಣಕ್ಕಾಗಿ ಇದರೆಲ್ಲ ಆಗಿದೆ ಅನ್ನುವಂತ ಆರೋಪಗಳನ್ನ ಮಾಡಿದ್ದಾರೆ.
ಅಲ್ಲಿ ಈ ಓಲೈಕೆ ಅಂದ್ರೆ ಏನು ನನಗೆ ಅರ್ಥ ಆಗಿಲ್ಲ. ಇದು ಇನ್ಸಿಡೆಂಟ್ ಆಗಿರ್ತಕ್ಕಂಥ ವೆರಿ ಬ್ಯಾಡ್ ಇನ್ಸಿಡೆಂಟ್. ಕರ್ನಾಟಕದಲ್ಲೇ ಇಡೀ ದೇಶದಲ್ಲಿ ಇಂಥದ್ದು ಆಗಬಾರ್ದು. ಈ ಇನ್ಸಿಡೆಂಟ್ ಆದಾಗ ಎಲ್ಲ ಪೊಲಿಟಿಕಲ್ ಪಾರ್ಟೀಸಿಗೆ ಒಂದು ಜವಾಬ್ದಾರಿ ಇದೆ ಅಲ್ವಾ? ಈ ಇನ್ಸಿಡೆಂಟ್ ಆಗಬಾರ್ದು ಅಂತಕ್ಕಂಥ ಒಂದು ಖಂಡನೆ ಮಾಡಬೇಕು. ಯಾರು ಮಾಡಿದಾರೆ ಅವ್ರನ್ನ ಕಂಡುಹಿಡಿಬೇಕು, ಇಷ್ಟೇ ತಾನೇ ಇರೋದು. ಇದ್ರಾಗ ಏನಿದೆ, ಇನ್ಸಿಡೆಂಟ್ ಪ್ರತಿಯೊಬ್ಬರು ಖಂಡನೆ ಮಾಡ್ತಾರೆ. ಕುಮಾರಸ್ವಾಮಿ ಸಾಹೇಬರು ಖಂಡನೆ ಮಾಡ್ತಾ ಇದಾರಲ್ಲೋ, ಖಂಡನೆ ಮಾಡ್ತಾ ಇದಾರಲ್ಲೋ, ಖಂಡನೆ ಮಾಡ್ತಾ ಇದ್ದಾರೆ. Then we all should pursue, all political party to should pursue to see to that who is a culprit. ಯಾರು ಕಲ್ಪ್ರಿಟ್ ಅಂತ ಮಾಡಿದ್ರೆ ನಾನು ಹಿಡಿದು ಕಾನೂನು ಪ್ರಕಾರ ಕ್ರಮ ತಗೊಂಡು ಶಿಕ್ಷೆ ಕೊಡ್ಬೇಕು ತಾನೆ. ಅಷ್ಟು ಬಿಟ್ಟರೆ ಇದಕ್ಕಿಂತ ಬಿಯಾಂಡ್ ಇನ್ನೇನಿದೆ ಹೇಳ್ರಿ?
ಸರ್ಕಾರ ಒಂದು
ಇಲ್ಲಿ ಗೃಹ ಇಲ್ಲ
ಹಿಂದೂಗಳನ್ನ ಜಾತ್ರ
ಸಮುದಾಯವನ್ನ ರಕ್ಷಣೆ ಮಾಡ್ತಾ ಇದೆ ಅಂತ ಹೇಳಿ ಸರ್, ಈ ವಿಚಾರದಲ್ಲಿ ಸರ್ಕಾರ ಒಂದು ಸಮುದಾಯದ ಪರವಾಗಿದೆ, ಅವರನ್ನು ರಕ್ಷಣೆ ಮಾಡ್ತಾ ಇದೆ ಅಂತೇಳಿ ನಾಗಮಂಗಲ
ಏನ್ರಿ ಏನ್ರಿ ಏನ್ ರಕ್ಷಣೆ
ಹಿಂದೂಗಳನ್ನ ಮಾತ್ರ ಒಳಗಾಗ್ತಾ ಇದೆ, ಒಂದು ಕೋಮಿನ ಓಲೈಕೆ ಆಗ್ತಾ ಇದೆ ಅನ್ನುವಂತಹದ್ದು
ವಿಚಾರದಲ್ಲಿ
ಯಾರು ಹೇಳಿದ್ರು?
ಬಿಜೆಪಿ ನಾಯಕರು.
ಬಿಜೆಪಿಯ ನಾಯಕರುಗಳು ಹೇಳ್ತಾರೆ.
ಅದು ಬಿಜೆಪಿ ನಾಯಕರು ಅದು ಬಿಟ್ಟು ಬೇರೆ ಹೊಸದೇನಿದೆ ನಮ್ಮ ಇಡೀ ದೇಶದಲ್ಲಿ? ಈಗ ರಾಮನ್ ಟೆಂಪಲ್ ಸೋಲ್ತದ್ರೆ ಹಿಂದೂ ಬಗ್ಗೆ ಏನ್ ಮಾತಾಡ್ತಾರೆ? ಈಗ ರಾಮನ್ ಟೆಂಪಲ್ ಸೋಲ್ತಾ ಇದ್ದಲ್ಲ, ಅದಕ್ಕೆ ಇವ್ರೇನ್ ಮಾತಾಡಂಗಿಲ್ಲ. 3,500 ಕೋಟಿ ತಗೊಂಡು ಎಲ್ಲ ಹಿಂದೂಗಳದ್ದು ರೊಕ್ಕ ತಗೊಂಡು ಟೆಂಪಲ್ ಕಟ್ಟಿದ್ರು. ನಾವು ಕೂಡ ರೊಕ್ಕ ಕೊಟ್ಟಿದ್ರು. ನಮ್ಮಪ್ಪ ಕೂಡ ಆಗಿನ ಕಾಲದಾಗ ಈಟಗಳನ್ನ ಕಳ್ಸ್ಯಾನ, ಅದ್ರ ಲೆಕ್ಕ ಕೊಡ್ತಾರೆ ಇವರು.
ಏನ್ ಹಿಂದೂಗಳಂದ್ರೆ ಇವ್ರು ಕಾಂಟ್ರಾಕ್ಟ್ ತಗೊಂಡ್ಬಿಟ್ರೆ ಹಿಂದೂಗಳೊಂದು ಕಾಂಟ್ರಾಕ್ಟ್ ಏನ್ ಸುಮ್ಮನೆ ಆಗಲಾಲ ಬರೋದು, ಇದನ್ನ ಹೇಳೋದು ಬಿಟ್ಟು ಬೇರೆ ಏನಿದೆಯಾ? ಈಗ ಉಲ್ಟಾ ಹೋಗೋಣ, ಅಲ್ಲ ರಾಮ ಮಂದಿರ ಕಟ್ಟಕ್ಕಲ್ಲಿಗೆ ನೂರಾರು ಹಿಂದೂ ಟೆಂಪಲ್ಗಳು ಬೆಳೆಸ್ಯಾರ, ಅದ್ರ ಬಗ್ಗೆ ಮಾತಾಡ್ತಾರ, ಚರ್ಚೆ ಮಾಡ್ತಾರ? ಏನಮ್ಮ ಹಿಂದೂಗಳು ಇವ್ರು ಬಂದಾಗ 10 ವರ್ಷ ಅವಧಿಯಲ್ಲಿ ಹಿಂದೂಗಳು ಎಷ್ಟು ಬಿಲೋ ಪಾವರ್ಟಿ ಲೈನ್ ಹೋಗಿರೋ ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಹಿಂದೂಗಳ ಮಕ್ಕಳಿಗೆ ಶಾಲೆ ಸಿಗ್ತಾ ಇಲ್ಲ, ಶಾಲೆ ಫೀಸ್ ಜಾಸ್ತಿ ಆಗಿದೆ, ಹಿಂದೂ ನಮ್ಮ ಮಕ್ಕಳುಗಳಿಗೆ ಕೆಲಸ ಸಿಗ್ತಾ ಇಲ್ಲ, ಎಂಪ್ಲಾಯ್ಮೆಂಟ್ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇವತ್ತು ಇಡೀ ದೇಶದಲ್ಲಿ ಹಿಂದೂ ಹೆಣ್ಮಕ್ಳಿಗೆ ರೇಪ್ ಆಗ್ತಾ ಇದೆ ಏನ್ರಿ, 13 ಲಕ್ಷ ಹಿಂದೂ ಹೆಣ್ಮಕ್ಳು ಕಾಣೆ ಆಗಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಮಾಡ್ತಾರ ಚರ್ಚೆ ಇದ್ರ ಬಗ್ಗೆ? ಹೋಗಿ ಕೇಳ್ರಿ. ಸುಮ್ಮನೆ ಏನೋ ಎಲ್ಲ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ ಬರೋದು, ಬರೀ ಹಿಂದೂ ಮುಸ್ಲಿಂ ಬಗ್ಗೆ ಮಾತನಾಡೋದು, ಹಿಂದೂ ಬಗ್ಗೆ ಮಾತಾಡೋದು, ಬೇರೆ ಏನಿದೆಯಾ? Are they got any other things? Let them apply their mind and talk.
Sir, ಪದೇ ಪದೇ ಕಾನೂನು ಸುವ್ಯವಸ್ಥೆ ವಿಚಾರಗಳು ಈ ರೀತಿಯ ಮುನ್ನೆಲೆಗೆ ಬರ್ತಾ ಇದೆ. ಗೃಹ ಇಲಾಖೆ ನಿರ್ವಹಣೆಯಲ್ಲಿ ಎಲ್ಲೋ ಒಂದ್ ಕಡೆ ವೈಫಲ್ಯ ಕಾಣಿಸ್ತಾ ಇದೆ ಅನ್ನೋಂಥ ಟೀಕೆಗಳು ವ್ಯಕ್ತ ಇದೆ ಸರ್.
ನೋಡ್ರಿ, ಗಲಾಟೆಗಳು ಆಗಿರ್ತಕ್ಕಂಥದ್ದು ಅದೇ ಖಂಡಿಸ್ತೀವಿ. ಇದು ಆಗಿರ್ತಕ್ಕಂಥದ್ದು ಯಾವುದೋ ಒಂದು ಸ್ಪಾಟ್, ಯಾರೋ ಒಬ್ಬರು ಕಲ್ಪ್ರಿಟ್ ಮಾಡಿರ್ತಾರೆ. ಇದರ ಕಾನೂನು ವ್ಯವಸ್ಥೆ ಅಂತಕ್ಕಂಥ ಏನಿದೆ? ಯೂಶಲಿ ಈ ತರದ್ದು ಲಾ ಅಂಡ್ ಆರ್ಡರ್, ಎಲ್ಲದಕ್ಕೂ ಲಾ ಅಂಡ್ ಆರ್ಡರ್. ಈಗ ಸುಮ್ಮನೆ ಉದಾಹರಣೆಗೆ ಯಾರು ಮಾತ್ರ ಬಿಜೆಪಿ ಅವ್ರು ಮಾತನಾಡ್ತಾರೆ ಈ ಮಾತು? ಬಿಜೆಪಿ ಅವ್ರಲ್ಲ, ಆಯ್ತು,
ಹೌದು ಸರ್, ಹೋಮ್ ಮಿನಿಸ್ಟ್ರು
ಬಿಜೆಪಿ ಕಾನೂನು
ಅದೇ ಅಲ್ಲ ಇರ್ಲಿ,
ಆಕ್ಸಿಡೆಂಟಲ್ ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಏನ್ ಇಲಾಖೆ ನಿರ್ವಹಿಸ್ತಾ
ರಾಜೀನಾಮೆ ಕೊಡ್ಬೇಕು ಅನ್ನೋ.
ವೆರಿ ಕರೆಕ್ಟ್.
ಇಲ್ಲ ಸರ್ ಈಗ.
ಈಗ ರೈಲ್ವೆ ಆಕ್ಸಿಡೆಂಟ್ ಎಷ್ಟಾಗಿದಾವಂತೆ? ರೈಲ್ವೆ ಹಳಿಗಳು ಎಷ್ಟು ತಪ್ಪಿದಾವಂತೆ? ರೈಲ್ವೆ ಹಳಿಗಳು ತಪ್ಪಾವಲ್ಲ, ಎಷ್ಟು ತಪ್ಪಿದಾವ ಗುರ್ತಾ ಕಳೆದ ಒಂದು 6 ತಿಂಗಳಲ್ಲಿ? ನೀವು ಕೇಳ್ರಮ್ಮ ಅವ್ರಿಗೆ ಪ್ರಶ್ನೆ, ರೈಲ್ವೆ ಹಳಿಗಳು ತಪ್ಪಲ್ಲ, ರೈಲ್ವೆ ಮಿನಿಸ್ಟರ್ ರಚನೆ ಮಾಡ್ತಾರೆ. ಈಗ ಸೇಬಿ ಆಗಿದೆ ಅಲ್ಲ, ಸೇಬಿ ಆದ್ರೆ ಇಡೀ ಇಂಡಸ್ಬರ್ಗ್ ಎಲ್ಲ ಇಡೀ ದೇಶಕ್ಕೆ ಪ್ರಪಂಚಕ್ಕೆ ತೋರಿಸ್ತದೆ. ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡ್ತಾರ ಏನಮ್ಮ? ಇದು ಕಳೆದ ಒಂದು 45 ದಿನಗಳಲ್ಲಿ ಭಯೋತ್ಪಾದನೆ ಅಟ್ಯಾಕ್ಗಳು ಎಷ್ಟಾಗಿದೆ ಗುರ್ತೇನ್ರಿ? 10 ಜಾಗದಾಗ ಭಯೋತ್ಪಾದನೆ ಅಟ್ಯಾಕ್ ಆಗಿದಾವೆ. ಮತ್ತೇನ್ ಪ್ರಧಾನಮಂತ್ರಿ ರಾಜೀನಾಮೆ ಕೊಡ್ತಾರಾ? ಡಿಫೆನ್ಸ್ ಮಿನಿಸ್ಟರ್ ರಾಜೀನಾಮೆ ಕೊಡ್ತಾರಾ? ಸುಮ್ಮನೆ ಎಲ್ಲದಕ್ಕೆ ಬರೋದು ರಾಜೀನಾಮೆ ಕೇಳೋದು, ಎಲ್ಲದಕ್ಕೆ ಬರೋದು ರಾಜೀನಾಮೆ ಕೇಳೋದು, ಬೇರೆ ಕೆಲಸ ಇಲ್ಲೇನ್ರಿ ಅವರಿಗೆ?
ಅಲ್ಲ, ನಿಮ್ ಲೆಕ್ಕಕ್ಕೆ ನಮ್ಮಲ್ಲೂ ಅವರಲ್ಲೂ ಆಗ್ತಾ ಇದಾವೆ, ನಮ್ಮಲ್ಲೂ ಆಗ್ಲಿ ಅಂತನಾ?
A23 ವರೆಗೆ ಬರೀ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ.
ಏನರ್ಥ?
ಅಲ್ಲ, ಅವರಲ್ಲೂ ಅವ್ರಿದ್ದಾಗೂ ಆಗ್ತಾವೆ, ನಮ್ಮಲ್ಲೂ ಆಗ್ಲಿ ಅಂತನಾ?
ಹಂಗಲ್ಲ, ಅಲ್ಲ, ಅದ್ರ ಬಗ್ಗೆನೂ ಮಾತಾಡ್ಬೇಕು ನೀವು, ಅದ್ರ ಬಗ್ಗೆ ಕೇಳ್ರಿ ಅವರಿಗೆ, ಅವಾಗ ಅವ್ರು ಉತ್ತರ ಕೊಡ್ತಾರೆ.
ಅಲ್ಲ ಸರ್,
My request you is ask this question, then ask this, then they tell you. Then why are you not ask them to resign? You should ask them, no sir? ಇಲ್ಲಿ ರಾಜೀನಾಮೆ ಕೇಳ್ತಾ ಇದ್ರೆ ನೀವು ಅಲ್ಲಿ ಕೂಡ ಕೇಳ್ಬೇಕಲ್ಲ ಮತ್ತೆ.
ಅಲ್ಲ, ನೀವು ಕೇಳಿ ಹೋರಾಟ ಮಾಡಿ ಮತ್ತೆ ನೀವು.
ಅಲ್ಲ ನೀವು ಅಲ್ಲ, you also should ask, no? You have got every right to ask. You have also got every right to ask. So I am requesting you to ask them also, no?
Sir, ಅಲ್ಲಿ ಅವಕಾಶ ಇದ್ದವ್ರು ಅಲ್ಲಿ ಕೇಳ್ತಾರೆ ಸರ್. ಇಲ್ಲಿ ಈಗ ಘಟನೆ ಬಗ್ಗೆ ಅವ್ರು ಆರೋಪ ಮಾಡಿದ್ ನಾವು ನಿಮ್ಮ ಹತ್ರ ಪ್ರತಿಕ್ರಿಯೆಗೆ ಬಂದಿದ್ದೀವಿ ಸರ್.
ಅಲ್ಲ ಸರ್, ನಾನು ಆಯ್ತು ರೀ, ಆ ಘಟನೆ ಬಗ್ಗೆ ನಾನು ಆ ಘಟನೆ ಬಗ್ಗೆ ನೀವು ಅವರಿಗೆ ದಯವಿಟ್ಟು ಕೇಳ್ರಿ ಅಂತ ಹೇಳಿದೆ, ನಂದೇನು ತಪ್ಪಿದೆ ಅದಕ್ಕೆ?
ಅಲ್ಲ, ಓಕೆ, ನೀವೇ ಓಕೆ, ನೀವು ಅಲ್ಲಿ ಕೇಳಿ ಅಂತ. ಈಗ ಅವ್ರು ಹೇಳ್ತಾ ಇರೋದು A23 ವರೆಗೆ ಬರೀ ಹಿಂದೂಗಳನ್ನ ಟಾರ್ಗೆಟ್ ಮಾಡಿದ್ರು ಅನ್ನುವಂಥ ಆರೋಪವನ್ನು ಬಿಜೆಪಿ ಮಾಡ್ತಾ ಇರೋದು.
ಈಗ ರೀ ಯಾರನ್ನ ಆರೋಪ ಆಗಿದ್ದಾರೆ, ಯಾರು ಆರೋಪ ಇಲ್ಲ, ಯಾರು ತಪ್ಪು ಮಾಡಿರ್ತಾರ, ಹಿಂದೂನೋ ಮುಸ್ಲಿಂ ಎಲ್ಲ ಸಮ ತಾನೆ. Why they have to only particular say Hindu? ಮತ್ತೆ ಹಿಂದೂ ಅಂದ್ರೆ ಸಬ್ ಕಾಸ್ಟ್ ಹೋಗ್ಬೇಕಲ್ಲ, ಬರೀ ಹಿಂದೂ ಯಾಕೆ ಮತ್ತೆ ಅದ್ರಾಗ ಅಹಿಂದ OBC ಎಲ್ಲ ಹೇಳ್ಬೇಕಲ್ಲ ಮತ್ತೆ.
ಈಗೇನು ರಾಜಕೀಯ ಐತೆ, ರಾಜಕೀಯ ಬಗ್ಗೆ ಮಾತನಾಡ್ಬೇಕು, ಮಾತನಾಡ್ತಾರೆ. So if you ask this questions, I don't have any answer to it. I can only answer so much. ಇದಕ್ಕಿಂತ beyond I don't have any knowledge to answer on this.
Sir,
Sir, BJP ಹಗರಣಗಳ ಬಗ್ಗೆ ಈಗ ಲಾಜಿಕಲ್ ಎಂಡಿಗೆ ತಗೊಂಡು ಹೋಗ್ತೀರಾ ಸರ್? ಇವತ್ತು ಮಧ್ಯಾಹ್ನ
ಇವತ್ತು ಮೀಟಿಂಗ್ ಮಾಡಕ್
Logic
ಅಲ್ಲ, ಇವತ್ತು ಮೀಟಿಂಗ್ ಇದೆಯಲ್ಲ.
ಕಮಿಟಿ ಸಭೆ ಇದೆ, ನೀವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀರಿ ಅಂತ ಹೇಳಿ.
ಬಿಜೆಪಿ ಹಗರಣಗಳು 10 ಇನ್ನ ಕೇಂದ್ರ ಸರ್ಕಾರ ಇವತ್ತಲ್ಲ ನಾಳೆ ಉಳಿತದೆ. ಇನ್ನ 50 ವರ್ಷ ಬೇಕು ಕೇಂದ್ರದಲ್ಲಿರ್ತಕ್ಕಂಥ ಹಗರಣಗಳು. ಇಲ್ಲಿ ಕೂಡ ಏನು ಹಗರಣಗಳಿದೆ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅಲ್ಲ, ರಾಜ್ಯದಲ್ಲಿ ಸರ್ಕಾರ ಬರುವಾಗ ಅಂದ್ರೆ ವಿರೋಧ ಪಕ್ಷದಲ್ಲಿದ್ದಾಗ ಬಿಜೆಪಿ ಹಗರಣಗಳ ಬಗ್ಗೆ ಪದೇ ಪದೇ ಪ್ರಸ್ತಾಪ ಮಾಡಿದ್ರಿ. ಇಷ್ಟು ದಿನ ಬಿಜೆಪಿ ಹಗರಣಗಳ ತನಿಖಾ ವರದಿಗಳ ವಿಚಾರಕ್ಕೆ ಯಾಕೆ ವಿಳಂಬ ಆಯ್ತು ಸರ್? ಈಗ ಯಾವಾಗ ಸರ್ಕಾರದ ಮೇಲೆ ಮುಗಿಬಿದ್ರು ಅವಾಗ ಸರ್ಕಾರಕ್ಕೆ ಒಂದಷ್ಟು ಎಚ್ಚರಿಕೆ ಆಗುವಂತ ಕೆಲಸ ಆಯ್ತಾ ಅಂತ.
1.5 ವರ್ಷ ಬೇಕಿತ್ತ ಅದಕ್ಕೆ ಅಂತ.
ಒಂದು ಲೇಟ್ ಆಗಿರ್ತಕ್ಕಂಥ ನಿಜ, ಆದರೆ ಕಾನ್ಸ್ಟಿಟ್ಯೂಟ್ ಮಾಡಿದೀವಿ. It is not after thought. ನಾವು ಸರ್ಕಾರ ಬಂದ್ಮೇಲೆ ಸಮಿತಿಗಳು ಕಾನ್ಸ್ಟಿಟ್ಯೂಟ್ ಮಾಡಿದೀವಿ. ಲೇಟ್ ಆಗಿರ್ಬೋದು, ವರದಿ ಅವ್ರು ಸಲ್ಲಿಸಿದ್ರೆ ಲೇಟ್ ಆಗಿರ್ಬೋದು, ಅದು I agree. But it is not an afterthought. ನಾವು ಬಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಚಿವ ಸಂಪುಟದಲ್ಲಿ ಈ ತರ ಹಗರಣ ಬಗ್ಗೆ ಆಲ್ರೆಡಿ we ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಿದೀವಿ. ಅದ್ರ ಸ್ವಲ್ಪ ಲೇಟ್ ಆಗಿರ್ಬೋದು, because elections had come 6 months. ಅದ್ರ ಬಗ್ಗೆ ನಾವು ಫೋಕಸ್ ಮಾಡಿರ್ಲಿಕ್ಕಿಲ್ಲ, ಡಿಲೇ ಆಗಿದೆ. But definitely it is not that ಅವ್ರು ನಮಗೆ ಅಲಿಗೇಷನ್ ಮಾಡ್ತಾರೆ ಅಂತ ನಾವು ಮಾಡ್ತಕ್ಕಂಥದ್ದು ಸರಿಯಲ್ಲ, ತಪ್ಪದು.
ಅಲ್ಲ ಸರ್, ಈಗ PSIದು ವೀರಪ್ಪ ಅವರು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಮಾಡ್ಬೇಕಂತ ಶಿಫಾರಸ್ ಮಾಡಿದ್ರು, ಕ್ಯಾಬಿನೆಟ್ಟಿಗೆ ಬಂತು. ನಿಮ್ಮ ಹೋಮ್ ಮಿನಿಸ್ಟರ್ ಡಿಸಿಷನ್ ಮಾಡಲಿಲ್ಲ, ಸಬ್ಜೆಕ್ಟ್ ಡಿಫರ್ ಮಾಡಿ ಕೂತಿದ್ದೀರಾ.
ಅಲ್ಲ, ಡಿಫರ್ ಆಗ್ಲಿಕ್ಕೆ there might be reason. I don't know what is the reason differ ಆಗ್ಲಿಕ್ಕೆ. ಯಾಕಂದ್ರೆ ಸಂಪೂರ್ಣ ಮಾಹಿತಿ ಬಂದಿರ್ಲಿಕ್ಕೆ ಇಲ್ಲ, ಅದಕ್ಕಾಗಿ ಡಿಫರ್ ಆಗಿರ್ತದೆ. But definitely Home Minister himself is very capable man. We will definitely assertive ಆಗಿ ಅದನ್ನ ನಾವು ತೊಳ್ತೀವಿ ಅದನ್ನ.
ಸರ್, ಬಹುಶಃ ದಕ್ಷಿಣ ಭಾರತದ ಬೇರೆ ರಾಜ್ಯಗಳ ರೈವಲ್ರಿ ಪಾಲಿಟಿಕ್ಸ್ ಸ್ಟೇಟಲ್ಲಿ ಇಲ್ಲ. ಆ ಕಾರಣಕ್ಕೆ ನಾವು ನಿಮ್ಮನ್ನು ಮುಟ್ಟಲ್ಲ, ನೀವು ನಮ್ಮನ್ನು ಮುಟ್ಟಬೇಡಿ, ಚೆನ್ನಾಗಿರೋಣ ಅನ್ನೋ ಕಾಂಪ್ರಮೈಸಿಂಗ್ ಪಾಲಿಸಿ ಇರುತ್ತೆ ಸರ್.
ಆ ಥರ ಏನಿಲ್ಲ. First of all, Congress doesn't believe in such ideology. Rahul Gandhi ಅವರು ನೀವು ಮಾತನಾಡ್ತಕ್ಕಂಥ ಮಾತು, ಅವ್ರ ಐಡಿಯಾಲಜಿ ನೀವು ನೋಡ್ರಿ. I personally feel we should really see what is speaking today. ಮೊನ್ನೆ ಹೋಗಿ ಮಾತು ಯಾವ ಥರ ಮಾತಾಡಿದಾರೆ ನೀವು ನೋಡ್ರಿ. ಏನೋ it shows statesmanship, ಒಬ್ಬ ಸ್ಪೋರ್ಟ್ಸ್ಮನ್ಶಿಪ್, ಒಬ್ಬ ರಿಯಲ್ ಟ್ರೂ ಲೀಡರ್ ಆಗಿ ಮಾತಾಡ್ತಿದ್ದಾರೆ. We all need to follow. I am not trying to praise because Rahul Gandhi ಅಂತಲ್ಲ. ಅವ್ರು ಮಾತನಾಡ್ತಕ್ಕಂಥ ಮಾತು ಇಡೀ ದೇಶ ಯೋಚನೆ ಮಾಡಬೇಕು. I request all the political parties, immaterial, just because he's a Congress man ನಮ್ಮ ಲೀಡರ್ ಅಂತಲ್ಲ, ಅವ್ರು ಮಾತನಾಡ್ತಕ್ಕಂಥ ಮೆಚುರಿಟಿ ಲೆವೆಲ್ ದಯವಿಟ್ಟು ಎಲ್ಲ ಪೊಲಿಟಿಕಲ್ ಪಾರ್ಟಿ ಕ್ರಿಟಿಸೈಸ್ ಮಾಡಲಿ. ಈ ಒಂದು people have criticise him, how he's handling ಅನ್ನೋದು ಸ್ವಲ್ಪ ಯೋಚನೆ ಮಾಡಲಿ. ಈ ತರದ್ದು ನಮ್ಮ ಕಾಂಗ್ರೆಸ್ ಐಡಿಯಾಲಜಿನ ಇಲ್ಲ, ನಮ್ಮ ಲೀಡರ್ನಲ್ಲಿ ಕೂಡ ಇಲ್ಲ.